ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಾಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಮಯಗ್ರೀವಾಮುಪಾಸ್ವವೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ವಿಶ್ವಸು ಸಂವತ್ಸರ ಉತ್ತರಾಯಣ ವೈಶಾಖ ಮಾಸ ಶುಕ್ಲ ಪಕ್ಷ 4 ಮೇ 2025ರಿಂದ 10/5/2025ರವರೆಗಿನ ದ್ವಾದಶ ರಾಶಿಗಳ ವಾರದ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಈ ವಾರದಲ್ಲಿ ಗ್ರಹಗಳ ಚಾಲನೆ, ಹಾಗೆ ನಕ್ಷತ್ರ ಚಾಲನೆಯಲ್ಲಿರ್ತಕ್ಕಂಥ ಚಂದ್ರನ ಒಂದು ರಾಶಿಯಿಂದ ಯಾವ ರಾಶಿಗೆ ಜಾರ್ತಾನೆ, ಇವೆಲ್ಲ ವಿಚಾರಗಳನ್ನು ನಾವು ಪರಾಮರ್ಶನೆ ಮಾಡಿ ವಾರದ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಈ ವಾರದಲ್ಲಿ ಚಂದ್ರ ಕಟಕ ರಾಶಿಯಿಂದ ಕನ್ಯಾ ರಾಶಿಗೆ ಪ್ರವೇಶವನ್ನು ತಗೊಳ್ತಾ ಇದ್ದಾನೆ. ಅದರಲ್ಲಿ ಬರ್ತಕ್ಕಂಥ ಪುಷ್ಯ, ಆಶ್ಲೇಷ ನಕ್ಷತ್ರ, ಹಾಗೆ ಮಖ ನಕ್ಷತ್ರ, ಪೂರ್ವ ಪಾಲ್ಗುಣಿ, ಉತ್ತರ ಪಾಲ್ಗುಣಿ ನಕ್ಷತ್ರ, ಜೊತೆಗೆ ಹಸ್ತ ನಕ್ಷತ್ರ, ಚಿತ್ತಾ ನಕ್ಷತ್ರದಲ್ಲಿ ಈ ವಾರವನ್ನು ಕೊಡೆಗೊಳ್ತಾ ಇದ್ದಾನೆ. ಹಾಗೆ ನೋಡಿ, ಬುಧ ನೀಚ ರಾಶಿಯಿಂದ ಅಂದರೆ ಮೀನರಾಶಿಯಿಂದ ಮೇಷರಾಶಿಗೆ ಪ್ರವೇಶವನ್ನು ತಗೊಳ್ತಾ ಇರ್ತಕ್ಕಂಥದ್ದು 7ನೇ ತಾರೀಕು. ಬುಧ ಬುದ್ಧಿಗೆ ಕಾರಕ, ನೀಚನಾಗಿರ್ತಕ್ಕಂಥ ಬುಧ ಈಗ ಮೇಷಕ್ಕೆ ಬರ್ತಾ ಇದ್ದಾನೆ. ಫೈರಿ ನೇಚರ್, ಇದು ಕೂಡ ಅಷ್ಟು ಉತ್ತಮದ ರಾಶಿ ಅಲ್ಲದಿದ್ದರೂ ಕೂಡ ಒಂದು ರೀತಿಯಾಗಿ ತಟಸ್ಥವಾಗಿರ್ತಕ್ಕಂಥದ್ದು ಬುಧನಿಗೆ. ಬುಧ ವ್ಯಾಪಾರ ಕಾರಕ ಅಂತ ಕೂಡ ನೋಡಿದ್ವಿ. ಬುದ್ಧಿಗೆ ಕಾರಕ, ಒಳ್ಳೆ ಟ್ರೆಮಂಡಸ್ ಬುದ್ಧಿ ಇದ್ದರೆ ಸಾಕು, ಏನು ಬೇಕಾದ್ರೂ ಒಂದು ಕಾರ್ಯಗಳನ್ನು ಮಾಡ್ಬೋದು ಅಂತಕ್ಕಂಥದ್ದು ನಮಗೆಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ. ಅದಕ್ಕೆ ಬುಧ ಭಾಳ ಮುಖ್ಯವಾಗಿ ವಿದ್ಯಾಭ್ಯಾಸ ನೋಡಬೇಕಾದ್ರೆ ಬುದ್ಧಿ ಹೇಗಿರ್ತಕ್ಕಂಥದ್ದಿರುತ್ತೆ, ಹಾಗೆ ಅವನ ಚಲನವಲನಗಳು ಹೇಗಿರ್ತಕ್ಕಂಥದ್ದಿರುತ್ತೆ, ಬುಧ ಚರ್ಮಕ್ಕೆ ಕಾರಕ ಆಗಿರೋದ್ರಿಂದ ಸೌಂದರ್ಯ ಹೇಗಿರ್ತಕ್ಕಂಥದ್ದು, ಚರ್ಮದ ಸೌಂದರ್ಯ ಎಲ್ಲ ನೋಡ್ತಾರೆ. ಬುಧ ಅಷ್ಟೇ ಚಿಕ್ಕ ಒಂದು ಗ್ರಹವಾದರೂ ಸಹಿತವಾಗಿ ಅದರ ಕಾರ್ಯ ಶ್ಲಾಘನೀಯವಾಗಿರ್ತಕ್ಕಂಥದ್ದು ಜೀವನದಲ್ಲಿ. ಈ ಬುಧನ ತತ್ವ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ಈ ನಮ್ಮ ಜಾತಕದ ಪ್ರಕಾರನೂ ಕೂಡ. ಹಾಗೆ ಈ ವಾರದಲ್ಲಿ ಬರ್ತಕ್ಕಂಥ ಗ್ರಹಗಳ ಸ್ಥಿತಿಗತಿಗಳನ್ನು ನೋಡ್ಕೊಂಬರ್ತಕ್ಕಂಥ ಕೆಲಸವನ್ನು ಮಾಡೋಣ. ಯಥಾಸ್ಥಿತವಾಗಿ ಶನಿ, ರಾಹು ಹಾಗೆ ಶುಕ್ರ, ಬುಧ ಸ್ಥಿತವಾಗಿರ್ತಕ್ಕಂಥದ್ದು ಪ್ರಸ್ತುತವಾಗಿ ಮೀನರಾಶಿಯಲ್ಲಿ. ಹಾಗೆ ಸೂರ್ಯ ಉಚ್ಚ ರಾಶಿಯಲ್ಲಿ ಮೇಷದಲ್ಲಿ ಸ್ಥಿತವಾಗಿದ್ದಾನೆ. ಗುರು ಯಥಾಸ್ಥಿತವಾಗಿ ವೃಷಭದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಹಾಗೆ ಕೇತು ಕನ್ಯಾದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಕುಜ ನೀಚನಾಗಿ ಕಟಕದಲ್ಲೇ ಮುಂದುವರಿತಕ್ಕಂಥದ್ದಿದೆ. ಈ ವಾರದಲ್ಲಿ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ. ಚಂದ್ರ ನೋಡಿ ಇಲ್ಲಿ ಚತುರ್ಥ, ಪಂಚಮ, ಷಷ್ಠ ಭಾವದಲ್ಲಿ ಹಾದು ಹೋಗ್ತಕ್ಕಂಥದ್ದು ಕಾಲಪುರುಷ ಕುಂಡಲಿಯಲ್ಲಿ ನೋಡಿದಾಗ.
ಮೊದಲ ವಿಚಾರಗಳನ್ನು ತಗೊಂಡಾಗ ನಾವು ಮೇಷರಾಶಿಯವರ ಜಾತಕವನ್ನು, ಅಂದರೆ ಈ ವಾರದಲ್ಲಿ ಹೇಗೆ ಅವರ ಜಾತಕ ಇರ್ತಕ್ಕಂಥದ್ದಿರುತ್ತೆ. ಮೇಷರಾಶಿಯವರಿಗೆ ನೋಡಿ, ಮೊದಲ ದಿನ ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದು ತೋರಿಸ್ತಾ ಇದೆ. ಗಾಡಿಯ ಅಂದರೆ ವಾಹನದ ಚಾಲನೆ, ಭೂಮಿಯಲ್ಲಿ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ತದನಂತರದಲ್ಲಿ ಈ ವಾರ ಸ್ವಲ್ಪ ಹಣಕಾಸಿನ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ನಿಮ್ಮ ಇದಕ್ಕೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೆ ಲಗ್ನದಲ್ಲೇ ಸೂರ್ಯನಿರೋದ್ರಿಂದ ಆಗ ಪವರ್ ಜಾಸ್ತಿ ಇರ್ತಕ್ಕಂಥದ್ದು, ಬುದ್ಧಿಯ ಶಕ್ತಿಯಿಂದ ನೀವು ಮಧ್ಯಭಾಗದವರೆಗೂ ಕೂಡ ಯಾವುದೇ ಒಂದು ವಿಚಾರದಲ್ಲಿ ಗೆಲ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಆದರೆ ಮೊದಲ ವಾರದ ಮೊದಲದಲ್ಲಿ ಅಂದರೆ ಮೊದಲ ವಾರದಲ್ಲಿ ಸ್ವಲ್ಪ ಮಟ್ಟಿಗೆ ಕ್ಲಿಷ್ಟವಾಗಿರ್ತಕ್ಕಂಥ ಪರಿಸ್ಥಿತಿಗಳನ್ನು ಎದುರಿಸಬೇಕಾಗುತ್ತೆ. ಆರೋಗ್ಯ ಆಗಿರ್ಬೋದು, ಹಣಕಾಸಾಗಿರ್ಬೋದು, ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳಾಗಿರ್ಬೋದು. ಇದು ವಾರದ ಮೊದಲ ಭಾಗದಲ್ಲಿ ಮೇಷರಾಶಿಯವರಿಗೆ ತಿಳಿಯುತ್ತದೆ. ತದನಂತರದಲ್ಲಿ ನಿಮಗೆ ಸ್ವಲ್ಪ ಬುದ್ಧಿಶಕ್ತಿಯ ಸಹಾಯದಿಂದ ಮ್ಯಾಕ್ಸಿಮಮ್ ಸರ್ವೈವಬಲ್ ಮಾಡ್ಕೊಳ್ತೀರ. ಆದರೆ ಪೂರ್ತಿ ಶಮನ ಆಗ್ತಕ್ಕಂಥದ್ದು ಕಡಿಮೆ. ಯಾವುದೇ ಒಂದು ವಿಚಾರ ತಗೊಳ್ಳೋಣ, ವೈವಾಹಿಕ ಜೀವನ ಆಗಿರ್ಬೋದು, ಕೆಲಸ ಕಾರ್ಯಗಳಾಗಿರ್ಬೋದು, ಸ್ವಲ್ಪ ಅಡೆತಡೆಗಳು ಬರ್ತಕ್ಕಂಥ ಸಾಧ್ಯತೆಗಳೇ ತೋರಿಸೋದ್ರಿಂದ ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥ ಕೆಲಸ ದುರ್ಗಾ ಸಪ್ತಶತಿಯನ್ನು ಓದ್ತಕ್ಕಂಥದ್ದು ಭಾಳ ಮಾಡಬೇಕು. ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಸ್ನಾನ ಮಾಡ್ತಕ್ಕಂಥ ನೀರಿಗೆ ನಾನು ಹೇಳ್ದಾಗೆ ಶುದ್ಧ ಕುಂಕುಮವನ್ನು ಹಾಕಿ ಸ್ನಾನ ಮಾಡಿ. ಆ ಡಿಲೇ ಆಗ್ತಕ್ಕಂಥದ್ದು ಖಂಡಿತ ಕಡಿಮೆ ಆಗ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಸ್ಟ್ರಾಂಗ್ನೆಸ್ ಜಾಸ್ತಿ ಬರ್ತಕ್ಕಂಥದ್ದು ಇರುತ್ತೆ. ಆಗಿಂದಾಗೆ ಆಂಜನೇಯನ ದೇವಸ್ಥಾನವನ್ನು ಭೇಟಿ ಮಾಡೋದು ಮರಿಬೇಡಿ. ಮೇಷರಾಶಿಯವರಿಗೆ ಈ ವಾರದ ಫಲಾನುಫಲಗಳನ್ನು ನೋಡಿದಾಗ ಅದು ಉತ್ಕೃಷ್ಟವಾಗಿರ್ತಕ್ಕಂಥ ಫಲ ಮಧ್ಯಭಾಗದಿಂದ ಸಿಗ್ತದೆ. ಅದು ಬಂಡವಾಳರಹಿತವಾಗಿರುತ್ತೆ ಮಾಡ್ತಕ್ಕಂಥ ಕೆಲಸ, ಬುದ್ಧಿಯನ್ನು ಯೂಸ್ ಮಾಡಿ ಮಾಡ್ತಕ್ಕಂಥ ಕೆಲಸಗಳು ಮಾತ್ರ ನಿಮಗೆ ಯಶಸ್ಸು ಕೊಡ್ತದೆ, ಇಲ್ಲಾಂದರೆ ಕಷ್ಟ ಆಗ್ತದೆ. ಹಾಗೆ ವೃಷಭ ರಾಶಿಯವರ ಈ ವಾರದ ಫಲಾಫಲ ಇರತಕ್ಕಂಥದ್ದು ನೋಡಿ. ವೃಷಭ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಈ ತಮ್ಮ ಪ್ರಯತ್ನದ ಮೂಲಕ ಹಾಗೆ ಈ ವಾರದಲ್ಲಿ ಬರ್ತಕ್ಕಂಥದ್ದು ಲಾಭವನ್ನು ತರ್ತಕ್ಕಂಥದ್ದು ಇರುತ್ತೆ. ತೃತೀಯ ಚತುರ್ಥ ಪಂಚಮದಲ್ಲಿ ಅದು ಹೋಗ್ತದೆ. ಸ್ವಲ್ಪ ಲಾಭ ಸ್ಥಾನದಲ್ಲಿ ಗ್ರಹಗಳು ಹೆಚ್ಚಿದ್ದಾವೆ. ಕೊನೆಯಲ್ಲಿ ನೋಡಿ ಬುಧನ ಒಂದು ಎಂಟ್ರಿ, ಸೂರ್ಯ ಬುಧಾದಿತ್ಯ ಯೋಗ 12ರ ಸ್ಥಾನದಲ್ಲಿ. ಈ ವಿಚಾರ ಸ್ವಲ್ಪ ನೀವು ಸರಿಯಾಗಿ ನೋಡ್ಕೋಬೇಕಾಗ್ತದೆ. ಅಂದರೆ ಮಧ್ಯಭಾಗ ಕೊನೆಯ ಭಾಗದ ಅಂತ್ಯದಲ್ಲಿ ಸ್ವಲ್ಪ ನಷ್ಟವನ್ನು ಅನುಭವಿಸ್ಬೋದು, ಅಥವಾ ಆರೋಗ್ಯದ ಸ್ಥಿತಿ ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಹಣಕಾಸಿನಲ್ಲಿ ತೊಂದರೆ ಬರ್ತಕ್ಕಂಥದ್ದು ವಾರದ ಕೊನೆಯ ಭಾಗದಲ್ಲಿ ನಾವು ನೋಡ್ತಾ ಇದ್ದೇವೆ. ಇನ್ನು ವ್ಯಾಪಾರ ವಹಿವಾಟುಗಳಾಗಿರ್ಬೋದು, ತನ್ನ ಕಾರ್ಯಗಳಾಗಿರ್ಬೋದು, ಯಾವುದೇ ಒಂದು ಕಾರ್ಯಗಳಲ್ಲಿ ಸಿದ್ಧಿ ಅಂದರೆ ಯಶಸ್ಸನ್ನು ಸಿಗ್ತಕ್ಕಂಥದ್ದು ವಾರದ ಮೊದಲ ಭಾಗದಲ್ಲಿ ವೃಷಭ ರಾಶಿಯವರಿಗೆ ತೋರಿಸ್ತಾ ಇದೆ. ಇದು ನಿಮಗೆ ಯಶಸ್ಸನ್ನು ತಂದುಕೊಡ್ಬೋದು. ಸ್ವಲ್ಪ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಒಂದು ಸಿಗ್ತಕ್ಕಂಥದ್ದಿರ್ಬೋದು. ಎಲ್ಲ ವಿಚಾರಗಳು ನಾವು ನೋಡಬೇಕಾಗತ್ತೆ. ಇಲ್ಲಿ ಲಗ್ನದಲ್ಲೇ ಗುರು ಇದ್ದಾಗ ಕೆಲವೊಂದು ಕೋಪದಿಂದ ಅನರ್ಥಗಳು ಸಾಧ್ಯತೆಗಳು ತೋರಿಸ್ತಾ ಇದೆ ವೃಷಭ ರಾಶಿಯವರಿಗೆ. ಜೊತೆಗೆ ವಾರದ ಕೊನೆಯ ಭಾಗದಲ್ಲಿ ಸ್ವಲ್ಪ ಎಚ್ಚರಿಕೆ, ಸಾಧ್ಯವಾದರೆ ಗೋಧಿಯ ಚಪಾತಿಯನ್ನು ಹಸುಗಳಿಗೆ ಪ್ರಧಾನವಾಗಿ ತಿನ್ನಿಸ್ತಕ್ಕಂಥ ಕೆಲಸ ಮಾಡಿ. ಜೊತೆಗೆ ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯವಾಗಿರ್ತಕ್ಕಂಥ ವಿಚಾರ.
ಹಾಗೆ ಮಿಥುನ ರಾಶಿಯವರ ಈ ವಾರದ ಫಲಾಫಲ. ಮಿಥುನ ರಾಶಿಯವರಿಗೆ ಒಂದು ಡಿಫರೆಂಟ್ ಕೈಂಡ್ ಆಫ್ ವಾರ ಅಂತ ಕೂಡ ಹೇಳ್ಬೋದು. ಒಂದು ರೀತಿಯಾಗಿ ಬದಲಾವಣೆಗೆ ಕಾಲ, ಹಣ ಸಂಪಾದನೆ, ಅಧಿಕಾರ ಇವೆಲ್ಲ ವಿಚಾರದಲ್ಲಿ ಕೊಂಚ ಲಾಭವನ್ನು ತರ್ತಕ್ಕಂಥದ್ದೇ ಜಾಸ್ತಿ ತೋರಿಸ್ತದೆ. ಕೊನೆಯಲ್ಲಿ ನಿಮ್ಮ ಮಾನಸಿಕವಾಗಿರ್ತಕ್ಕಂಥ ಅಚಂಚಲವಾಗಿರ್ತಕ್ಕಂಥ ಮನಸ್ಸು ಕೆಲವೊಂದು ದೃಢ ನಿರ್ಧಾರಗಳನ್ನು ತಗೊಂಡು ಅಲ್ಲಿ ಪೇಚಾಟವನ್ನು ಸಿಲುಕ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಸಾಧ್ಯವಾದರೆ ನೀವು ಆ ಮನಸ್ಥಿತಿಯನ್ನು ಗಟ್ಟಿ ಮಾಡಿಕೊಂಡ್ರೆ ಈ ವಾರ ಅತ್ಯಂತ ಸುಲಭವಾಗಿರ್ತಕ್ಕಂಥ ವಾರ, ಲಾಭವನ್ನು ನೋಡ್ತಕ್ಕಂಥ ವಾರ, ಜೊತೆಗೆ ನಿಮ್ಮ ಕಾರ್ಯಗಳಲ್ಲಿ ಜಯ ಸಿಗ್ತಕ್ಕಂಥ ವಾರ. ಇವೆಲ್ಲ ವಿಚಾರಗಳು ನಿಮಗೆ ಯಶಸ್ಸನ್ನು ತಂದುಕೊಡ್ತಕ್ಕಂಥಿರುತ್ತೆ. ಲಾಭಸ್ಥಾನದಲ್ಲಿ ಬುಧಾದಿತ್ಯ ಯೋಗ ಬರ್ತದೆ. ನಿಮ್ಮ ಲಗ್ನ ಸೂರ್ಯನ ಉಚ್ಚ ಸ್ಥಾನದಲ್ಲಿರೋದ್ರಿಂದ ನಿಮ್ಮ ಬುದ್ಧಿವಂತಿಕೆಯಿಂದ ಎಲ್ಲವನ್ನು ಜಯಿಸ್ತಕ್ಕಂಥ ಕೆಲಸಗಳಾಗ್ತಕ್ಕಂಥದ್ದಿರುತ್ತೆ. ಇಲ್ಲಿ ರಾಯರ ಕುರಿತು ಆರಾಧನೆ ಮಿಥುನ ರಾಶಿಯವರು ಮಾಡಲೇಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಆಗಿಂದಾಗೆ ರಾಯರ ಸನ್ನಿಧಾನವನ್ನು ಭೇಟಿ ಮಾಡಿ, ಜೊತೆಗೆ ಸಾಧ್ಯವಾದರೆ ದುರ್ಗಾ ಮಂತ್ರಗಳನ್ನು ಹೇಳ್ತಕ್ಕಂಥ ಕೆಲಸ ನಿಮಗೆ ಯಶಸ್ಸನ್ನು ತಂದುಕೊಡ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ ಇದೆ. ಕಟಕ ರಾಶಿಯವರ ಈ ವಾರದ ಫಲಾಫಲ. ಲಗ್ನದಲ್ಲೇ ಯೋಗಕಾರಕ ಆಗಿರ್ತಕ್ಕಂಥ ಕುಜ ನೀಚನಾಗಿ ಇದ್ದರೂ ಕೂಡ ಲಗ್ನದಲ್ಲಿರೋದ್ರಿಂದ ಒಂದು ಬಲ ಇದೆ. ಹಾಗೆ ಚಂದ್ರ 1, 2, 3ರ ಭಾವದಲ್ಲಿ ಅದು ಹೋಗ್ತಕ್ಕಂಥದ್ದಿರುತ್ತೆ. ಅಲ್ಲಿ ಬರ್ತಕ್ಕಂಥ ನಕ್ಷತ್ರ ಅನುಗುಣವಾಗಿ ನಾವು ನೋಡಿದ್ರೂ ಸಹಿತವಾಗಿ ಕಟಕ ರಾಶಿಯವರಿಗೆ ಒಂದು ರೀತಿಯಾಗಿ ಒಳ್ಳೆಯ ಕಾಲನೇ ಇದೆ. ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಸರ್ಕಾರಿ ಕೆಲಸಗಳಾಗಿರ್ಬೋದು, ಯಾವುದೇ ಒಂದು ತಮ್ಮ ಕಾರ್ಯಗಳಾಗಿರ್ಬೋದು, ಅದು ಮ್ಯಾಕ್ಸಿಮಮ್ ಸರ್ವೈವಬಲ್ ಇರ್ತಕ್ಕಂಥದ್ದು ಇರುತ್ತೆ. ಶುಭವಾರ್ತೆಗಳನ್ನು ಕೇಳ್ತಕ್ಕಂಥ ವಾರ ಕಟಕ ರಾಶಿಯವರಿಗೆ ಈ ದಿನ ಈ ವಾರದಲ್ಲಿ ಇರ್ತಕ್ಕಂಥದ್ದು ತೋರಿಸ್ತಾರೆ. ಮೆಲಗಿ ಗುರುವಿನ ಅನುಗ್ರಹದಿಂದ ಸಂತಾನ ಯೋಗ ಭಾಗ್ಯ ಇರ್ತಕ್ಕಂಥದ್ದು, ದೇವರ ಆಶೀರ್ವಾದ ಇರ್ತಕ್ಕಂಥದ್ದು, ಗುರು ಹಿರಿಯರ ಆಶೀರ್ವಾದ ಇರ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ಈ ವಾರದಲ್ಲಿ ನಡೀತದೆ. ಕಾರ್ಯಗಳು ಭಂಗವಾಗದಲೇ ನಡೀತಕ್ಕಂಥದ್ದು ಈ ಕಟಕ ರಾಶಿಯವರಿಗೆ ಈ ವಾರದ ಫಲಾನುಫಲಗಳಿರ್ತಕ್ಕಂಥದ್ದು ಇರುತ್ತೆ. ಯಾವುದೇ ವಿಚಾರದಲ್ಲಿ ಯಶಸ್ಸನ್ನು ಸಿಗ್ತಕ್ಕಂಥದ್ದಿರುತ್ತೆ. ಆ ಯಶಸ್ಸು ಪರಿಪೂರ್ಣವಾಗಿರ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಸಾಧ್ಯವಾದಷ್ಟು ಕೂಡ ನಿಮ್ಮ ಸಹೋದರ ಸಹೋದರಗಳ ಒಂದು ಮಧ್ಯದಲ್ಲಿ ಬರ್ತಕ್ಕಂಥ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ದುರ್ಗಾರಾಧನೆ, ದುರ್ಗಾ ಮಂತ್ರಗಳು ನಿಮಗೆ ಯಶಸ್ಸನ್ನು ಜಾಸ್ತಿ ತಂದುಕೊಡುತ್ತೆ. ಹಾಗೆ ಸಿಂಹರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು? ರಾಶಿಯಾಧಿಪತಿ 9ರಲ್ಲಿದ್ದಾನೆ, ಸ್ವಲ್ಪ ಸರ್ವೈವಬಲ್ ಆಗಿದೆ. ಆದರೆ ಗ್ರಹಗಳು ಅಷ್ಟಮ ಸ್ಥಾನದಲ್ಲಿ ಇನ್ನೂ ಮುಂದುವರಿತಾ ಇದೆ. ಸ್ವಲ್ಪ ಬುಧಾದಿತ್ಯ ಯೋಗದ ಪರಿಣಾಮವಾಗಿ 2 ಮತ್ತು 11ರ ಅಧಿಪತಿ ಭಾಗ್ಯದಲ್ಲಿರೋದ್ರಿಂದ ವಾರದ ಕೊನೆಯ ಭಾಗದಲ್ಲಿ ಮಧ್ಯಭಾಗದಿಂದ ಹಿಡಿದು ಸ್ವಲ್ಪ ಕೊನೆಯ ಭಾಗದವರೆಗೂ ಶುಭವಿರ್ತಕ್ಕಂಥದ್ದಿರುತ್ತೆ. ವಾರದ ಮೊದಲದಲ್ಲಿ ಚಂದ್ರ 12ರ ಸ್ಥಾನದಲ್ಲಿರ್ತಾನೆ, ತದನಂತರ 1ರ ಸ್ಥಾನ, ತದನಂತರ ಧನಸ್ಥಾನಕ್ಕೆ ಬರ್ತಾ ಇದ್ದಾನೆ. ಫ್ಯಾಮಿಲಿಯ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳೇಬೇಕಾಗುತ್ತೆ ಸಿಂಹರಾಶಿಯವರು. ಅಥವಾ ನಿಮ್ಮ ಎದುರಾಳಿಯನ್ನು ಕುರಿತು ಆಲೋಚನೆಗಳನ್ನು ಮಾಡ್ತಕ್ಕಂಥ ಒಂದು ಕೇಪಬಿಲಿಟಿ ಬರ್ತಕ್ಕಂಥದ್ದಿರುತ್ತೆ. ಕೋಪವನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ವಾರದ ಅಂತ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಸಾಧ್ಯವಾದರೆ ಆಂಜನೇಯ ದೇವಸ್ಥಾನವನ್ನು ಭೇಟಿ ಮಾಡಿ ಅಲ್ಲಿ ಕೆಂಪು ಕಲ್ಸಕ್ಕರೆಯನ್ನು ಪೂಜೆ ಆದ ನಂತರ ಹಂಚ್ತಕ್ಕಂಥದ್ದು ಭಾಳ ಮುಖ್ಯವಾಗ್ತದೆ. ಯಾಕೆಂದರೆ ಸ್ವಲ್ಪ ಮಟ್ಟಿಗೆ ನಿಮಗೆ ನಷ್ಟಸ್ಥಾನದಲ್ಲಿರ್ತಕ್ಕಂಥ ಕುಜ ಯೋಗಾಧಿಪತಿ ಕೂಡ ಸಿಂಹಲಗ್ನಕ್ಕಾಗಿರೋದ್ರಿಂದ ಸ್ವಲ್ಪ ಪ್ರಯಾಣಗಳು ಮತ್ತೊಂದು ಅದರಲ್ಲಿ ಅಡೆತಡೆಗಳು ಬರ್ತಕ್ಕಂಥದ್ದು, ಆಸ್ತಿ ಖರೀದಿಯಲ್ಲಿ ಸಮಸ್ಯೆ ಬರೋದು ಅಥವಾ ತಂದೆಯ ವಿಚಾರಗಳಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ತೋರಿಸೋದ್ರಿಂದ ಚೂರು ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ ಸಿಂಹರಾಶಿಯವರಿಗೆ. ಇಲ್ಲಾಂದರೆ ಸಣ್ಣ ಪುಟ್ಟ ಸಮಸ್ಯೆಗಳಿಂದ ಎದುರಿಸ್ಬೇಕಾಗತ್ತೆ. ಒಂದಲ್ಲ ಒಂದು ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥದ್ದು ಈ ಅಷ್ಟಮ ಸ್ಥಾನದಲ್ಲಿ ಹೆಚ್ಚು ಗ್ರಹಗಳಿದ್ದಾಗ ಬರ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಸಿಂಹರಾಶಿಯವರು ತ್ರಯಂಬಕ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶಿವನ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಅದೇ ರೀತಿಯಾಗಿ ಕನ್ಯಾ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕನ್ಯಾ ರಾಶಿಯವರಿಗೂ ಸಹಿತವಾಗಿ ವಾರದ ಮೊದಲ ಭಾಗದಲ್ಲಿ ಸ್ವಲ್ಪ ಲಾಭದಿಂದ ಕೂಡಿರ್ತಕ್ಕಂಥ ಸನ್ನಿವೇಶ ಬರ್ತದೆ. ಮಧ್ಯಭಾಗದಲ್ಲಿ ಸ್ವಲ್ಪ ನಷ್ಟ, ತದನಂತರ ಮಾಡರೇಟ್ ಆಗಿರ್ತಕ್ಕಂಥದ್ದು, ನಿಗೂಢ ಕಾರ್ಯಗಳಲ್ಲಿ ಸ್ವಲ್ಪ ಮಟ್ಟಿಗೆ ತಲ್ಲೀನತೆಯನ್ನು ಬರ್ತಕ್ಕಂಥದ್ದು ಈ ವಾರದ ತತ್ವ. ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ರಿಲೀಫ್ ಸಿಗ್ತದೆ. ಆದರೆ ಲಗ್ನಾಧಿಪತಿ ಆಗಿರ್ತಕ್ಕಂಥದ್ದು ಅಷ್ಟಮ ಸ್ಥಾನ ಬುಧಾದಿತ್ಯ ಯೋಗದ ಪರಿಣಾಮವಾಗಿ ನಿಮಗೆ ಶುಭ ಮತ್ತು ಲಾಭ ಎರಡೂ ಕೂಡ ಇರ್ತಕ್ಕಂಥದ್ದಿರುತ್ತೆ. ಕೊನೆಯಲ್ಲಿ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ನಾವು ನೋಡಬೇಕಾಗುತ್ತೆ. ವಿಪರೀತ ರಾಜಯೋಗದ ಒಂದು ಕಾಲ, ಆದರೆ ಇಲ್ಲಿ ಸಮಸ್ಯೆದಾಯಕವಾಗಿರೋದ್ರಿಂದ ಚೂರು ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗುತ್ತೆ. ಅಷ್ಟಮ ಸ್ಥಾನದಲ್ಲಿ ಕೆಲವೊಮ್ಮೊಮ್ಮೆ ಅಧಿಕವಾಗಿರ್ತಕ್ಕಂಥ ಲಾಭ ಅಥವಾ ಕೆಲಸದಲ್ಲಿ ಕಿರಿಕಿರಿ ಆಗ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ತೋರಿಸ್ತಾ ಇದೆ. ಸ್ವಲ್ಪ ಎಚ್ಚರಿಕೆಯಿಂದ ತಾವು ನಿರ್ವಹಣೆಯನ್ನು ಮಾಡಬೇಕು. ಇಲ್ಲಿ ಗುರುವಿನ ಬಲ ಒಂದಿರೋದ್ರಿಂದ ಮಾತ್ರ ಸ್ವಲ್ಪ ಸರ್ವೈವಬಲ್ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಅದರ್ವೈಸ್ ಸ್ವಲ್ಪ ಕಷ್ಟ ಆಗ್ತದೆ ಕನ್ಯಾ ರಾಶಿಯವರಿಗೆ. ನೋಡಿ, ಸಪ್ತಮ ಸ್ಥಾನದಲ್ಲಿರ್ತಕ್ಕಂಥ ಗ್ರಹಗಳು ಭಾಳ ಮುಖ್ಯವಾಗಿ ನಿಮಗೆ ಸ್ನೇಹಿತರು ಮತ್ತೊಂದರಿಂದ ಒಂದು ಸಣ್ಣ ಪುಟ್ಟ ಸಹಾಯವನ್ನು ಮಾಡಿದ್ರೂ ಸಹಿತ, ಆದರೆ ಕೆಲವೊಮ್ಮೊಮ್ಮೆ ಲಗ್ನಾಧಿಪತಿ ಆಗಿರ್ತಕ್ಕಂಥದ್ದು ರಾಶಿಯಾಧಿಪತಿ ಆಗಿರ್ತಕ್ಕಂಥ ಅಷ್ಟಮ ಸ್ಥಾನದಲ್ಲಿ ಬಂದಾಗ ಸ್ವಲ್ಪ ನಿಗೂಢತೆಯಿಂದ ಕೆಲಸ ಕಾರ್ಯಗಳಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಸ್ವಲ್ಪ ನೆಮ್ಮದಿ ಇದ್ದರೂ ಇಲ್ಲದಾಗೆ ಇರತಕ್ಕಂಥದ್ದು ಜಾಸ್ತಿ ಕಾಣಿಸ್ತದೆ. ಹಾಗಾಗಿ ಸ್ವಲ್ಪ ಕನ್ಯಾ ರಾಶಿಯವರಲ್ಲಿರ್ತಕ್ಕಂಥವ್ರು ಶ್ರೀಮನ್ನಾರಾಯಣನ ಕುರಿತು ಆರಾಧನೆಯನ್ನು ಮಾಡಿ, ಸೂರ್ಯನಿಗೆ ಅರ್ಘ್ಯ ಪ್ರದಾನವಾಗಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಓಂ ಗೃಣಿ ಆದಿತ್ಯಾಯ ಸೂರ್ಯಾಯ ಓಂ ಈ ಮಂತ್ರದ ಮುಖೇನ ಸೂರ್ಯನಿಗೆ ಅರ್ಘ್ಯ ಪ್ರದಾನವಾಗಿ ಕೊಡ್ತಕ್ಕಂಥ ಕೆಲಸ ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗುತ್ತೆ. ಹಾಗೆ ತುಲಾರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ತುಲಾರಾಶಿಯವ್ರಿಗೂ ಸಹಿತ ನಾನು ಹೇಳ್ತಾ ಇದ್ದೇನೆ, ತುಲಾರಾಶಿಯವರು ದುಡುಕಿನ ನಿರ್ಧಾರ ಪದೇ ಪದೇ ತಗೊಂಡ್ರೆ ಸ್ವಲ್ಪ ಕಷ್ಟ ಆಗ್ತದೆ. ಹಾಗೆ ನಿಮ್ಮ ನಷ್ಟಾಧಿಪತಿ ಹಾಗೆ ಸಪ್ತಮಾಧಿಪತಿ ಆಗಿರ್ತಕ್ಕಂಥದ್ದು ಕೂಡ ನೋಡಿ ಈ ನೀಚನಾಗಿದ್ದಾನೆ. ಆ ನೀಚತ್ವದಿಂದ ಸ್ವಲ್ಪ ಮಟ್ಟಿಗೆ ನಿಮಗೆ ಕೆಲವೊಂದು ಕಾರ್ಯಗಳಲ್ಲಿ ಭಂಗ ಆಗ್ತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಜೊತೆಗೆ ಇಲ್ಲಿ 9 ಮತ್ತು 12ರ ಅಧಿಪತಿ ಆಗಿರ್ತಕ್ಕಂಥ ಬುಧ ಸಪ್ತಮಕ್ಕೆ ಬರೋದ್ರಿಂದ ಏನಾದರೂ ವಿದೇಶ ವಹಿವಾಟುಗಳಿದ್ದಲ್ಲಿ ಚೂರು ಕೊಂಚ ನಿಮಗೆ ರಿಲೀಫ್ ಸಿಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಆದರೆ ಯಾರ್ಯಾರು ಈ ತುಲಾರಾಶಿಯಲ್ಲಿರ್ತಕ್ಕಂಥವ್ರು ವಿದೇಶದಲ್ಲಿ ಇದ್ದೀರೋ ಸ್ವಲ್ಪ ಮಟ್ಟಿಗೆ ಈಗ ಕೆಲಸದ ಒತ್ತಡ ಚೂರು ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಆದರೂ ಮ್ಯಾನೇಜಬಲ್ ಕೇಪಬಿಲಿಟಿ ಬರ್ತಕ್ಕಂಥದ್ದು 11ರ ಅಧಿಪತಿಯ ಜೊತೆ ಇರೋದ್ರಿಂದ ತುಲಾರಾಶಿಯವರು ಸ್ವಲ್ಪ ಸಾಧ್ಯತೆ ಬರ್ತಕ್ಕಂಥದ್ದು, ಅಂದರೆ ಏನು ಒಂದು ಲಾಭ ಬರ್ತಕ್ಕಂಥದ್ದು, ವ್ಯವಹಾರಿಕವಾಗಿ ಸ್ವಲ್ಪ ಮಟ್ಟಿಗೆ ಉತ್ಕೃಷ್ಟವಾಗ್ತಕ್ಕಂಥದ್ದು ತೋರಿಸ್ತದೆ. ನೋಡಿ, ತುಲಾರಾಶಿಯವರು ಒಂದು ಕನ್ಸಿಸ್ಟೆನ್ಸಿ ಉಳಿಸ್ಕೊಳ್ದಲೇ ಇದ್ದರೆ ಕಷ್ಟ. ಏನೋ ಒಂದು ಕೆಲಸ ಕಾರ್ಯ ಆಗ್ತಿದೆ ಅಂದಾಗ ಜಾಸ್ತಿ ಎಕ್ಸ್ಪೆಕ್ಟೇಷನ್ಗೆ ಹೋಗಿ ಕೆಲವೊಂದು ಸರಿ ಅಧ್ವಾನ ಆಗ್ತೀರ, ಇದು ಸ್ವಲ್ಪ ಕಷ್ಟ. ಹಾಗಾಗಿ ಸ್ವಲ್ಪ ಯೋಚನೆಗಳನ್ನು ಮಾಡಿ ಸ್ಥಿರತೆಯನ್ನು ಕಂಡುಕೊಳ್ತಕ್ಕಂಥದ್ದು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ನೀವು ಕೂಡ ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಸೂರ್ಯನ ಆರಾಧನೆಯನ್ನು ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಆ ವೃಶ್ಚಿಕ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು. ವೃಶ್ಚಿಕ ರಾಶಿಯವರಿಗೆ ಚಂದ್ರನ ಸ್ಥಾನವನ್ನು ನೋಡಿದಾಗ 9, 10, 11ರಲ್ಲಿ ಹಾದು ಹೋಗ್ತಕ್ಕಂಥದ್ದಿರೋದ್ರಿಂದ ಮ್ಯಾಕ್ಸಿಮಮ್ ವೃಶ್ಚಿಕ ರಾಶಿಯವರಿಗೆ ತಾವು ಬುದ್ಧಿಶಕ್ತಿಯಿಂದ ಮಾಡ್ತಕ್ಕಂಥ ಯಾವುದೇ ಕೆಲಸಗಳಲ್ಲಿ ಯಶಸ್ಸು ಸಿಗುತ್ತೆ. ಪ್ರೀತಿ ಪಾತ್ರರೊಟ್ಟಿಗೆ ಕಂಕಣ ಯೋಗ ಭಾಗ್ಯ ಸಿಗ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಹಾಗೆ ವೃಶ್ಚಿಕ ರಾಶಿಯವರಿಗೆ ಲಾಭದಲ್ಲಿರ್ತಕ್ಕಂಥ ಚಂದ್ರಕೇತು ವಿಶೇಷವಾಗಿರ್ತಕ್ಕಂಥ ಲಾಭವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಹೆಸರು, ಕೀರ್ತಿ, ಪ್ರತಿಷ್ಠೆ, ಸರ್ಕಾರದ ಕೆಲಸಗಳು, ಬಂದಿರತಕ್ಕಂಥ ಅಪವಾದಗಳು ದೂರಾಗಿ ನಿಮಗೆಲ್ಲ ಕಾರ್ಯಗಳು ಸಿದ್ಧಿಯನ್ನು ತಗೊಳ್ತಕ್ಕಂಥ ಒಂದು ವಾರ ಕೂಡ ಆಗ್ತದೆ. ಖಂಡಿತವಾಗಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಾನುಫಲಗಳು ಸಿಗ್ತಕ್ಕಂಥದ್ದು ನಿಮಗೆ ಒಂದು ಶುಭದ ವಾರ ಆಗ್ತಕ್ಕಂಥದ್ದು ನಾವು ನೋಡೋದು. ಧನುರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಧನುರಾಶಿಯವರಿಗೆ ಈ ವಾರದಲ್ಲಿ ಭಾಳ ವಿಶೇಷವಾಗಿ ನೀವು ಒಂದು ಮನೆ ಖರೀದಿ ಅಥವಾ ಭೂಮಿ ಖರೀದಿ ಯೋಗ ಭಾಗ್ಯ ಲಭ್ಯ ಇರ್ತಕ್ಕಂಥದ್ದು ಇರುತ್ತೆ. ಚಂದ್ರ ಅಷ್ಟಮ, ನವಮ, ದಶಮದಲ್ಲಿ ಅದು ಹೋಗ್ತಕ್ಕಂಥದ್ದು, ಕಾರ್ಯಗಳು ವಿಳಂಬತೆ ತೋರಿಸಿದ್ರು ಕೂಡ ಅಭಿವೃದ್ಧಿಯನ್ನು ಕಾಣ್ತಕ್ಕಂಥದ್ದು ಧನುರಾಶಿಯವರಿಗೆ. ಸ್ವಲ್ಪ ಮಟ್ಟಿಗೆ ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತದೆ. ತಮ್ಮ ಅಧಿಕಾರದಲ್ಲಿ ಯಶಸ್ಸನ್ನು ಕಾಣ್ತಕ್ಕಂಥ ಒಂದು ವಾರ. ಹಾಗೇ ಸ್ವಲ್ಪ ಮಟ್ಟಿಗೆ ನೋಡಿ, ಚತುರ್ಥ ಭಾವದಲ್ಲಿ ರಾಹು ಇದ್ದಾನೆ, ನೆಮ್ಮದಿಯನ್ನು ಕೆಡಿಸ್ತದೆ. ರಾಹು ಶಾಂತಿ ಅಗತ್ಯವಾಗಿ ಮಾಡ್ಕೋಬೇಕಾಗ್ತದೆ. ಇಲ್ಲಿ ಭೂಮಿಯ ವಿಚಾರದಲ್ಲಿ ತಾವು ತಗೋಬೇಕಾದ್ರೆ ಸ್ವಲ್ಪ ಪರಾಮರ್ಶೆಗಳನ್ನು ಮಾಡಿಕೊಂಡು ಆ ಭೂಮಿಯ ಹೇಗಿದೆ, ಆ ಯಾವ ಒಂದು ಟ್ರಾನ್ಸ್ಫರ್ ಆಗಿದೆ ಅಂತಕ್ಕಂಥ ಎಲ್ಲ ವಿಚಾರಗಳನ್ನು ತಾವು ಧನುರಾಶಿಯವರು ಮಾಡಿ ತಗೊಳ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ಸಂಗತಿ.
ಹಾಗೆ ಇಲ್ಲಿ ನೋಡಿ, ಪಂಚಮಾಧಿಪತಿ ಮತ್ತು 12ರಾಧಿಪತಿ ಅಷ್ಟಮ ಸ್ಥಾನದಲ್ಲಿರೋದ್ರಿಂದ ತಾವು ನಿಮ್ಮ ಸ್ನೇಹಿತರ ಬಗ್ಗೆ ಆಗಿರ್ಬೋದು, ಹಣಕಾಸಿನ ಬಗ್ಗೆ ಆಗಿರ್ಬೋದು, ದುಡುಕಿ ನಿರ್ಧಾರಗಳನ್ನು ತಗೊಳ್ಳೋದು ಸರಿ ಮಾಡ್ಕೋಬೇಕಾಗುತ್ತೆ. ಇಲ್ಲ ಅಂತಂದರೆ ಸ್ವಲ್ಪ ಕಷ್ಟದಾಯಕ ಸಾಲವನ್ನು ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಬಂದ್ಬಿಡ್ತದೆ. ಸ್ವಲ್ಪ ಸಮಸ್ಯೆ ಇರ್ತಕ್ಕಂಥದ್ದರಿಂದ ಭಾಳ ಜಾಗರೂಕರಾಗಿ ಧನುರಾಶಿಯವರು ತಾವು ಕೆಲಸ ಕಾರ್ಯಗಳಲ್ಲಿ ತಲ್ಲೀನತೆ, ಯಾವುದು ಸರಿ ತಪ್ಪು ಅಂತಕ್ಕಂಥದ್ದನ್ನು ಆಲೋಚನೆ ಮಾಡಿ ತಾವು ನಿರ್ಧಾರಗಳನ್ನು ತಗೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಸಾಧ್ಯವಾದರೆ ರಾಯರ ಆರಾಧನೆ ಭಾಳ ಮುಖ್ಯವಾಗಿ ನಿಮಗೆ ಶುಭವನ್ನು ತರ್ತದೆ. ಹಾಗೆ ನೋಡಿ, ಮಕರ ರಾಶಿಯವರ ಈ ವಾರದ ಫಲಾಫಲ ಆಗಿರ್ತಕ್ಕಂಥದ್ದು ಎಕ್ಸಲೆಂಟ್. ಮಕರ ರಾಶಿಯವರಿಗೆ ಈ ವಾರದಲ್ಲಿ ಬರ್ತಕ್ಕಂಥ ಚಂದ್ರ ಸಪ್ತಮ ಅಷ್ಟಮ ನವಮದಲ್ಲಿ ಹಾದು ಹೋಗೋದ್ರಿಂದ ಅಧಿಕವಾಗಿರ್ತಕ್ಕಂಥ ಲಾಭ, ಹಾಗೆ ತಮ್ಮ ಒಂದು ಬಿಸ್ನೆಸ್ ವಹಿವಾಟುಗಳು ನಿಮ್ಮ ಶ್ರಮದ ಮುಖೇನ ಒಂದು ಯಶಸ್ಸನ್ನು ಕಾಣ್ತಕ್ಕಂಥದ್ದು, ಗ್ರಾಫ್ ಸಿಗ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಮ್ಯಾಕ್ಸಿಮಮ್ ಮಕರ ರಾಶಿಯವ್ರಿಗೆ ಈ ವಾರದ ಫಲಾನುಫಲಗಳನ್ನು ನೋಡಿದಾಗ ಒಂದು ಕ್ರಿಯೇಟಿವಿಟಿ ಜಾಸ್ತಿ ಆಗ್ತಾ ಬರುತ್ತೆ, ಉತ್ಕೃಷ್ಟವಾಗಿರ್ತಕ್ಕಂಥ ಬುದ್ಧಿಶಕ್ತಿ ಜಾಸ್ತಿ ಆಗ್ತಾ ಬರ್ತದೆ. ಅದರಿಂದ ನಿಮಗೆ ಶುಭವನ್ನು ತರ್ತಕ್ಕಂಥದ್ದು ಮಕರ ರಾಶಿಯವರಿಗೆ ಈ ವಾರದಲ್ಲಿ ತೋರಿಸ್ತದೆ. ಸಾಧ್ಯವಾದರೆ ಮಕರ ರಾಶಿಯವರು ಗುರುಶಾಂತಿ ಭಾಳ ಮುಖ್ಯವಾಗಿ ಹೇಗೆ ಈ ಅಂಗ ಅಂದರೆ ಈ ತುಂಬ ವೃದ್ಧರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಮ್ಯಾಕ್ಸಿಮಮ್ ಇನ್ನಷ್ಟು ಫಲಗಳು ಪೂರ್ವ ಪುಣ್ಯದಲ್ಲಿರ್ತಕ್ಕಂಥ ಗುರು ಇನ್ನಷ್ಟು ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳನ್ನು ನಿಮಗೆ ಕರುಣೆ ಮಾಡ್ತದೆ. ಹಾಗೆ ಕುಂಭರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು, ರಾಶಿಯಾಧಿಪತಿ ಧನಸ್ಥಾನದಲ್ಲಿದ್ದಾನೆ, ಶುಕ್ರನೊಟ್ಟಿಗೆ ಉಚ್ಚ, ಬುಧ ಕೂಡ ಟ್ರಾನ್ಸ್ಫರ್ ಆಗ್ತಕ್ಕಂಥದ್ದು 7ನೇ ತಾರೀಕು ನಾವು ನೋಡಿದ್ವಿ. ಚಂದ್ರನ ಸ್ಥಾನವನ್ನು ನೋಡಿದಾಗ ಚಂದ್ರನ ಸ್ಥಾನ 6, 7, 8ರಲ್ಲಿ ಹಾದು ಹೋಗ್ತಕ್ಕಂಥದ್ದಿರುತ್ತೆ. ವಾರದಲ್ಲಿ ಸ್ವಲ್ಪ ಮಾನಸಿಕವಾಗಿರ್ತಕ್ಕಂಥ ಕಸಿವಿಸಿ ಬಿಟ್ಟರೆ ಮ್ಯಾಕ್ಸಿಮಮ್ ನಿಮಗೂ ಕೂಡ ಶುಭದ ಕಾಲ ಇರ್ತಕ್ಕಂಥದ್ದಿರುತ್ತೆ. ತಾವು ತಮ್ಮ ವ್ಯಾಪಾರ ವಹಿವಾಟುಗಳನ್ನು ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸಗಳು ಉತ್ಕೃಷ್ಟವಾಗಿರ್ತಕ್ಕಂಥ ಲಾಭವನ್ನು ತರ್ತದೆ. ಇನ್ನು ಮನೆಯ ವಿಚಾರದಲ್ಲಿ ಸ್ವಲ್ಪ ನೆಮ್ಮದಿಯ ವಾತಾವರಣ ಇರ್ತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಇಲ್ಲಿ ಮ್ಯಾಕ್ಸಿಮಮ್ ನೀವು ನಿಮ್ಮ ಎಫರ್ಟನ್ನು ಜಾಸ್ತಿ ಆಗಬೇಕು. ಕುಂಭರಾಶಿಯವ್ರಿಗೆ ಏನಾಗ್ತಿದೆ ಅಂತಂದರೆ ಭಾಳ ಸರಳವಾಗಿರ್ತಕ್ಕಂಥ ವಿಚಾರಗಳನ್ನು ನಿಮ್ಮ ತೃತೀಯಾಧಿಪತಿ ಷಷ್ಠಮದಲ್ಲಿ ನೀಚನಾಗಿರೋದ್ರಿಂದ ಕೆಲಸ ಕಾರ್ಯಗಳನ್ನು ಸ್ವಲ್ಪ ವಿಳಂಬತೆಯನ್ನು ಮಾಡ್ತಿದ್ದೀರಿ. ಸಾಧ್ಯವಾದಷ್ಟು ಮನಸ್ಸಿಟ್ಟು ಮಾಡ್ತಕ್ಕಂಥ ಕೆಲಸಗಳನ್ನು ಮಾಡಿ ಮ್ಯಾಕ್ಸಿಮಮ್ ತಾವು ಕುಂಭರಾಶಿಯವರು ಸರ್ವೈವಬಲ್ ಆಗ್ಬೋದು. ಏನೋ ಆಗುತ್ತೆ ಅಂತಕ್ಕಂಥ ವಿಚಾರಗಳನ್ನು ದೂರ ಇಟ್ಬಿಡಿ. ಮ್ಯಾಕ್ಸಿಮಮ್ ಸಕ್ಸಸ್ ರೇಟ್ ಜಾಸ್ತಿ ಸಿಗ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದರೆ ಶಿವನ ಆರಾಧನೆ, ಶಿವನ ಮಂತ್ರಗಳು, ಹಾಗೆ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಇವೆಲ್ಲ ಶುಭವನ್ನು ತರ್ತದೆ. ಹಾಗೆ ಕೊನೆಯದಾಗಿ ಮೀನರಾಶಿಯ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮೀನರಾಶಿಯವ್ರಿಗೂ ಸಹಿತ ನಾನು ಹೇಳ್ತಾ ಇದ್ದೇನೆ, ಗ್ರಹಗಳ ಲಗ್ನದಲ್ಲಿ ಗ್ರಹಗಳು ಜಾಸ್ತಿ ಇದ್ದಾಗ ಬಲಯುತವಾಗಿರುತ್ತೆ.
ಶಕ್ತಿಯುತವಾಗಿರ್ತಕ್ಕಂಥದ್ದಿರುತ್ತೆ. ಏನೇ ಬಂದರೂ ಕೂಡ ತಡಿತಕ್ಕಂಥ ಶಕ್ತಿ ನಿಮಗೆ ಬರ್ತಕ್ಕಂಥದ್ದಿರುತ್ತೆ. ತನುಭಾವದಲ್ಲಿರ್ತಕ್ಕಂಥ ಗ್ರಹಗಳು ಯಾವುದೇ ಕೆಟ್ಟ, ಕ್ರೂರ ಮತ್ತೊಂದು ನೀಚ ಆದರೂ ಕೂಡ ಶಕ್ತಿ ಜಾಸ್ತಿ ಆಗ್ತಾ ಬರುತ್ತೆ. ಇಲ್ಲಿ ತೃತೀಯ ಭಾವದಲ್ಲಿ ಗುರು ಸ್ಥಿತವಾಗಿದ್ದು ನೋಡಿ, ಚಂದ್ರ ಸಹಿತವಾಗಿ ಪಂಚಮ ಷಷ್ಠ ಸಪ್ತಮದಲ್ಲಿ ಆದು ಹೋಗೋದ್ರಿಂದ ನೋಡಿ, ಪಂಚಮ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಚಿಂತನೆಗಳಾಗ್ಬೋದು, ಆರೋಗ್ಯದ ಚಿಂತನೆಗಳಾಗ್ಬೋದು, ಬಿಸ್ನೆಸ್ ಕುರಿತು ಹಣಕಾಸನ್ನು ಕುರಿತು ಚಿಂತನೆ ಮಾಡ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಖಂಡಿತ ಏನೂ ಆಗೋದಿಲ್ಲ. ಭಾಳ ವಿಶೇಷವಾಗಿರ್ತಕ್ಕಂಥ ವಾರ ನಿಮಗೂ ಸಹಿತವಾಗಿ ಆಗ್ತದೆ. ಆ ಚಿಂತೆಗಳನ್ನು ಬಿಟ್ಟು ಕಾರ್ಯದಲ್ಲಿ ನಿರತರಾಗ್ತಕ್ಕಂಥ ಕೆಲಸವನ್ನು ಮಾಡಿ, ವೈವಾಹಿಕ ಜೀವನವನ್ನು ಸರಿಯಾಗಿ ನೋಡ್ಕೊಳ್ಳಿ. ಏನೋ ಆಗುತ್ತೆ ಅಂತ ಆತಂಕಗಳ ವಾತಾವರಣದಲ್ಲಿ ಕಳೆಯೋದು ಬೇಡ ಮೀನರಾಶಿಯಲ್ಲಿರ್ತಕ್ಕಂಥವ್ರು. ಇಲ್ಲಿ ಅಗತ್ಯವಾಗಿ ನೀವು ಗಣಪತಿಯ ಆರಾಧನೆ ಎಷ್ಟು ಮಾಡ್ತಿರೋ ಮೀನರಾಶಿಯವರು ಅಷ್ಟು ಒಳ್ಳೆಯದಾಗ್ತಕ್ಕಂಥದ್ದಿರುತ್ತೆ. ಜೊತೆಗೆ ಹಣಕಾಸಿನ ವಿಚಾರದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಂಡರೂ ಸಹಿತವಾಗಿ ಅದು ಉಪಶಮನ ಆಗ್ತಕ್ಕಂಥದ್ದು ಗಣಪತಿಯ ಆರಾಧನೆಯಿಂದ ನಾವು ನೋಡ್ಬೋದು. ಹೀಗೆ ಇಲ್ಲಿ ಕೂತಿರ್ತಕ್ಕಂಥ ಆರಾಧಿಪತಿ ಧನಸ್ಥಾನದಲ್ಲಿ, ಜೊತೆಗೆ ಚತುರ್ಥಾಧಿಪತಿ ಧನಸ್ಥಾನದಲ್ಲಿರೋದ್ರಿಂದ ಭೂಮಿಯ ಕಾರ್ಯಗಳು ಹಾಗೆ ಆ ಕಾರ್ಯಗಳಲ್ಲಿ ಸ್ವಲ್ಪ ಯಶಸ್ಸನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆಗಳು, ನಿಮ್ಮ ಬುದ್ಧಿಶಕ್ತಿಯಿಂದ ಮಾಡ್ತಕ್ಕಂಥ ಅನೇಕ ವಿಚಾರಗಳಲ್ಲಿ ತಾವು ಜಯವನ್ನು ಸಾಧಿಸ್ತಕ್ಕಂಥ ಸಾಧ್ಯತೆಗಳು ಈ ವಾರದಲ್ಲಿ ಬರ್ತದೆ. ತಾವು ಕೂಡ ರಾಯರ ಆರಾಧನೆಯನ್ನು ಮಾಡ್ಕೊಳ್ಳಿ, ಶುಭ ಆಗ್ತದೆ. ಇಷ್ಟು ದ್ವಾದಶ ರಾಶಿಗಳ ವಾರದ ಭವಿಷ್ಯ. ಸ್ನೇಹಿತರೆ, ನಮ್ಮ ಚಾನಲಿನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.